ಪ್ರಪಂಚದ ಎಲ್ಲ ಸಾಮ್ರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳಲು Kingdoms Karnataka ಯೂಟ್ಯೂಬ್ ಚಾನಲ್ಗೆ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಕಂಬಿ ಹಿಂದೆ ಪ್ರಜ್ವಲ್ ರೇವಣ್ಣ ಈಗ ಕಣ್ಣೀರಾಗ್ತಾ ಕೂತಿದ್ದಾರೆ. ಮಗನನ್ನ ಹೊರತರಲು ಅಮ್ಮನ ಹರಸಾಹಸ. ಹೈಕೋರ್ಟ್ಗೆ ಭವಾನಿ ರೇವಣ್ಣ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ಇದೆಲ್ಲವೂ ಕೂಡ ನಿಮಗೂ ಕೂಡ ಗೊತ್ತಿರೋ ವಿಷಯನೇ. ಹಾಗಾದ್ರೆ ಈಗ ನೋಡಿ, ಭವಾನಿ ರೇವಣ್ಣ ಅವರು ಕೂಡ ಈಗ ಸ್ವತಃ ಆರೋಪಿಯಾಗಿದ್ದು ಕೂಡ ಈಗ ಈ ಕೇಸಿಗೆ ಮೂರನೇ ವ್ಯಕ್ತಿ ಅಂತ ಕೂಡ ಈಗ ಮೂರನೇ ವ್ಯಕ್ತಿ ಅಂತ ಆಗ್ಬಿಟ್ಟಿದ್ದಾರೆ. ಈಗ ಇಂದು ಈಗ ಸಾಕ್ಷಿ ಕೂಡ ಹೇಳಿಕೆ ಈಗ ದಾಖಲೆ ಆಗಲ್ಲ. ಈಗ ಈ ಸಾಕ್ಷಿ ಏನಾದ್ರು ಈ ರೀತಿ ಡ್ರಾಮಾ ಮಾಡ್ತಾ ಇದ್ದಾರೆ ಅಂತ ಕೂಡ ಎಲ್ಲ ನಮ್ಮ ಜನಗಳು ಕೂಡ ಎಷ್ಟೋ ಜನ ಎಸ್ ಪಿ ಪಿ ಕೂಡ ಗುಡುಕ್ತಾ ಇದ್ರು, ಇದೆಲ್ಲ ನೀವು ಡ್ರಾಮಾ ಮಾಡ್ತಾ ಇದ್ದೀರಾ ಈ ಥರ ಅಂತ ಕೂಡ. ಈಗ ನೋಡಿ, ಭವಾನಿ ರೇವಣ್ಣ ಅವರು ಡ್ರಾಮಾ ಮಾಡ್ತಾ ಇರೋದಾದ್ರೆ ಇಲ್ಲಿದೆ ನೋಡಿ, ಏನು ಸಾಕ್ಷಿ ಇರ್ಬೋದು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರು ಈ ಅತ್ಯಾಚಾರಕ್ಕೆ ಪ್ರಕರಣಕ್ಕೆ ಆರೋಪಿಯಾಗಿ ಜೈಲು ಸೇರಿದ್ದಾರೆ, ನಿಜ, ಇಲ್ಲ ಅಂತಲ್ಲ. ಹಾಗಾದ್ರೆ ಮಗನನ್ನ ಜೈಲಿಂದ ಹೊರತರಬೇಕಂದ್ರೆ ತಾಯಿ ಭವಾನಿ ರೇವಣ್ಣ ಅವರು ಹರಸಾಹಸ ಮಾಡ್ತಾ ಇರೋದು. ಒಂದು ನ್ಯಾಯಾಲಯದಲ್ಲಿ ಶುಕ್ರವಾರ ಈಗಾಗಲೇ ಹೋಗಿರತಕ್ಕಂಥ ಒಂದು ಶುಕ್ರವಾರ ಭೇಟಿ ನೀಡಿದ್ರು. ಆ ಆ ಟೈಮಲ್ಲೇ ಹೋಗಿರ್ಬೇಕಾದ್ರೆ ಈಗಾಗಲೇ ಒಂದು ಸಾಕ್ಷಿ ವಿಚಾರಣೆಗೆ ತಡೆ ನೀಡುವಂತೆ ಕೂಡ ಪುತ್ರನ ಒಂದು ಅಂದ್ರೆ ಅವ್ರ ಮಗನ ಪರವಾಗಿ ಕೂಡ ಭವಾನಿ ರೇವಣ್ಣ ಕರ್ನಾಟಕ ಹೈಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ಆದರೆ ಮುಂದೆ ಹಾಗಾದ್ರೆ ಮಗನ ಒಂದು ಭವಿಷ್ಯ ಏನಾಗುತ್ತೆ? ಮಗನ ಪರವಾಗಿ ಹೈಕೋರ್ಟ್ಗೆ ಮೊರೆ ಹೋಗಿ ಮಗನು ಈಗ ಜೈಲು ಸೇರಿರೋದನ್ನ ನೋಡ್ಲಾರ್ದೆ ತಾಯಿ ಭವಾನಿ ರೇವಣ್ಣ ಈಗ ಮುಂದೆ ಏನು ಮಾಡ್ತಾರೆ, ಮುಂದೆ ಯಾರು ಮೊರೆ ಹೋಗ್ತಾರೆ? ಮುಂದೆ ಅಕಸ್ಮಾತು ಹೈಕೋರ್ಟಲ್ಲೂ ಕೂಡ ಏನಾದರೂ ಸಾಕ್ಷಿ ಇದೆ, ಹೈಕೋರ್ಟಲ್ಲಿ ಕೂಡ ಅಕಸ್ಮಾತು ಏನಾದರೂ ಸಿಗ್ತಾ ಇಲ್ಲ, ಏನಾದರೂ ಅವ್ರ ಕೇಸಿಗೆ ಒಂದು ಒಳ್ಳೇದೇ ಆಗ್ತಾ ಇಲ್ಲ, ಅಕಸ್ಮಾತು ಅಲ್ಲೂ ಕೂಡ ಏನಾದರೂ ಒಂದು ಬ್ಯಾಡ್ ನೇಮ್ ಬಂತು, ಏನಾದರೂ ಒಂದು ಕೆಟ್ಟ ಒಂದು ಸಾಕ್ಷಿ ಸಿಕ್ಬಿಡ್ತು, ಏನು ಮಾಡೋಕ್ಕಾಗಲ್ಲ. ಈಗ ಹೈಕೋರ್ಟಲ್ಲಿ ಕೂಡ ಏನು ಮಾಡೋಕ್ಕಾಗಲ್ಲ, ಜೈಲು ಪಾಲೇ ಆಗಬೇಕಾಗುತ್ತೆ ಅಂತ ಒಂದು ಶಿಕ್ಷೆ ವಿಧಿಸ್ಬಿಡ್ತಾರೆ. ಮುಂದೆ ಹಾಗಾದರೆ ಏನು ಮಾಡೋದು, ಎಲ್ಲಿ ಮೊರೆ ಹೋಗಬೇಕು ಅಂತನ್ನೋದು ಕೂಡ ಈಗ ಭವಾನಿ ರೇವಣ್ಣ ಅವ್ರಿಗೆ ಒಂದು ದೊಡ್ಡ ಒಂದು ಆಧಾರವಾಗಿ ನಿಂತುಬಿಟ್ಟಿದೆ. ಅಂದರೆ ದೊಡ್ಡ ಒಂದು ಹೊರೆ ಈಗ ಅವ್ರ ಮಗನ ಜೈಲಿಂದ ಹೊರತರಬೇಕು ಅನ್ನೋದು ಈಗ ಅವ್ರಿಗೊಂದು ಹೊರೆಯಾಗಿದೆ, ನಿಜ, ಇಲ್ಲ ಅಂತಲ್ಲ. ಕೋರ್ಟಲ್ಲೂ ಕೂಡ ಏನು ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದು ಕೂಡ ಒಂದು ಹೊರೆಯಾಗಿದೆ. ಮುಂದೆ ಏನು ಮಾಡಬೇಕು ಅನ್ನೋದು ಒಂದು ಈಗ ದೊಡ್ಡ ಯೋಚನೆ ಆಗಿ ಈಗ ಬರ್ತಾ ಇದೆ ಅವ್ರಿಗೆ. ಜೊತೆಗೆ ಹೊಸ ವಕೀಲರು ಕೂಡ ನೇಮಕಕ್ಕೆ ಕೂಡ ಕನಿಷ್ಠ ಏಳು ದಿನಗಳ ಕಾಲಾವಕಾಶಕ್ಕೆ ಕೋರಿ ಅರ್ಜಿ ಕೂಡ ಸಲ್ಲಿಸಿದ್ದಾರಂತೆ. ಆದರೆ ಸೂಕ್ತ ವಕೀಲರು ಕೂಡ ಈಗ ಸಿಗ್ತಾ ಇಲ್ವಂತೆ. ನೋಡಿ, ಯಾರು ಲಾಯರ್ಗಳಿಗೂ ಅವ್ರಿಗೆ ಸಿಗ್ತೇ ಇರೋ ಕಾರಣ ಕೋರ್ಟು ಕಚೇರಿ ಅಂತ ತುಂಬ ಅಲ್ಲಾರ ಪಡ್ತಾ ಇದ್ದಾರಂತೆ ಭವಾನಿ ರೇವಣ್ಣ ಅಮ್ಮ ಅವರು. ಮುಂದೆ ಎರಡು ಸಾವಿರಕ್ಕೂ ಹೆಚ್ಚಿನ ದಾಖಲೆಗಳು ಈಗಾಗಲೇ ಎಲ್ಲ ಸಿಕ್ಕಿರೋದ್ರಿಂದ ವಕೀಲರು ಕೂಡ ತುಂಬ ಲಾಯರ್ಗಳೆಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರಂತೆ. ಆದರೆ ಸೂಕ್ತ ವಕೀಲರು ಯಾರು ಸಿಗ್ತಾ ಇಲ್ಲದ್ರಿಂದ ಸ್ವಲ್ಪ ಸಮಯ ಬೇಕು ಅಂತ ಕೂಡ ಭವಾನಿ ರೇವಣ್ಣ ತುಂಬ ಪರದಾಡ್ತಾ ಇದ್ದಾರಂತೆ. ಈಗಾದರೆ ಮುಂದೆ ಹಾಗಾದರೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಇನ್ನು ಎಷ್ಟು ದಿನ ಇದೇ ರೀತಿ ಜೈಲಲ್ಲೇ ಕುಳಿಬೇಕಾಗುತ್ತೆ? ಮುಂದೆ ನೋಡಿ, ಸಾಕ್ಷಿ ಸಿಕ್ಕಿದೆ, ಅದು ಇಲ್ಲ ಅಂತಲ್ಲ. ಆದರೆ ಕೋರ್ಟ್ಗಂತೂ ನೋಡಿ ಲಾಯರ್ ಸಿಗ್ತಾ ಇಲ್ಲ. ಈಗ ಭವಾನಿ ರೇವಣ್ಣ ಅವ್ರಿಗೆ ಲಾಯರ್ ಸಿಗ್ತಾ ಇಲ್ವಂತೆ. ಹಾಗಾದರೆ ಮುಂದೆ ಲಾಯರ್ ಸಿಗಬೇಕು, ಒಳ್ಳೆ ಲಾಯರ್ ಸಿಗಬೇಕು, ಒಳ್ಳೆ ಲಾಯರು ಅಂದರೆ ವಾದವನ್ನು ಮಂಡಿಸುವಂಥ ಒಳ್ಳೆ ಲಾಯರ್ ಸಿಗಬೇಕು ಅಂದರೆ ಮುಂದೆ ಏನು ಮಾಡಬೇಕು ಅಂದರೆ ಭವಾನಿ ರೇವಣ್ಣ ಅವರು ಎಷ್ಟೆಷ್ಟು ಎಷ್ಟೆಷ್ಟು ದುಡ್ಡನ್ನು ಕೊಡಬೇಕಾಗುತ್ತೆ ಇವ್ರಿಗೆ. ಲಾಯರ್ಗಳಿಗೂ ಕೂಡ ಕೋಟಿ ಕೋಟಿ ದುಡ್ಡು ಕೊಟ್ರೇನೆ ಕೇಸನ್ನು ಅವರು ಮಾಡಿಕೊಡ್ತಾರೆ. ದುಡ್ಡು ಕೊಡಲಿಲ್ಲ ಅಂದರೆ ಯಾರು ಲಾಯರ್ ಮಾತ್ರ ಅಲ್ಲ, ಯಾರು ಕೂಡ ಬರಲ್ಲ. ಈಗಾದರೆ ಈಗಾದರೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಜೈಲೇ ಗತಿ ಅಂತಲ್ಲ, ಮುಂದೆ ಅವರು ದುಡ್ಡನ್ನು ಚೆಲ್ಲ ಕೋರ್ಟ್ಗಂತೂ ಚೆಲ್ಲಬೇಕು ದುಡ್ಡಂತೂ, ಇಲ್ಲ ಅಂದರೆ ಅದಾಗಲ್ಲ. ನೋಡಿ, ಸರ್ಕಾರ ಅಂತ ಬಂದರೆ ಅಷ್ಟೇ, ಎಲ್ಲ ಬಂದು ಎಲ್ಲಿ ಕೋರ್ಟ್ ಬಂದರೂ ಅಷ್ಟೇ ದುಡ್ಡು ಕೊಡಲೇಬೇಕಾಗುತ್ತೆ. ಈಗ ನೆಕ್ಸ್ಟ್ ಭವಾನಿ ಪರ ನೆಕ್ಸ್ಟ್ ವಕೀಲರ ಈಗ ಒಂದು ವಾದಕ್ಕೆ ಏನಂತಂದರೆ ಎಸ್ ಪಿ ಪಿ ಅಂದ ಪ್ರೊಫೆಸರ್ ರವಿ ವರ್ಮಾ ಕೂಡ ಈಗ ಇದರಲ್ಲಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಭವಾನಿ ರೇವಣ್ಣ ಅವರು ಮುಂದೆ ಸ್ವತಃ ಆರೋಪಿಯಾಗಿರ್ತಾರೆ. ಆರೋಪಿ ಆಗಿರೋದ್ರಿಂದ ಈ ಕೇಸಿಗೆ ಮೂರನೇ ವ್ಯಕ್ತಿ ಕೂಡ ಆಗ್ತಾರೆ ಅವರು ಕೂಡ. ಈ ಕೇಸಲ್ಲಿ ನಾವೀಗ ಏನೂ ಮಾಡೋಕ್ಕಾಗ್ತಾ ಇಲ್ಲ ನೋಡಿ, ನ್ಯಾಯಾಂಗ ಈಗ ನಿಂದನೆ ಕೇಸ್ ಹಾಕ್ಬೇಕಾಗತ್ತೆ ಅಂತ ಕೂಡ ಅರ್ಜಿಯನ್ನು ಹಾಕಿದ್ರಂತೆ. ಆದರೆ ನೆಕ್ಸ್ಟು ಈ ಭವಾನಿ ರೇವಣ್ಣ ಕೂಡ ವಿರುದ್ಧ ನ್ಯಾಯಾಂಗ ನಿಂದನೆ ಕೇಸ್ ದಾಖಲಿಸಬೇಕು ಅಂತ ಕೂಡ ಹೇಳ್ತಾ ಇದ್ರಂತೆ. ನೋಡಿ, ನ್ಯಾಯಾಂಗವನ್ನು ನೀವು ನಿಂದನೆ ಮಾಡ್ತಾ ಇದ್ದೀರಾ ಅಂದರೆ ನ್ಯಾಯಾಂಗದ ಪರ ಇಲ್ಲ ನೀವು, ನ್ಯಾಯ ಏನಿದೆ ಆದ ಪರ ಇಲ್ಲ, ವಿರೋಧಿ ನೀವು, ನ್ಯಾಯ ನ್ಯಾಯದ ವಿರೋಧಿಯಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಾ. ಅದ್ರ ವಿರೋಧಿಯಾಗಿ ಮಾತಾಡ್ತಾ ಇರೋದ್ರಿಂದ ಭವಾನಿ ರೇವಣ್ಣವ್ರಿಗೆ ನ್ಯಾಯಾಂಗ ನಿಂದನೆ ಪರ ವಕೀಲ ನ್ಯಾಯ ನ್ಯಾಯಾಂಗ ನಿಂದನೆ ಮಾಡ್ತಾ ಇರೋಂಥ ಒಂದು ಕೇಸ್ ಹಾಕ್ತಿದೀವಿ ಅಂತ ಕೂಡ ಎದುರಿಸಿದ್ರಂತೆ. ಆದರೆ ಮುಂದೆ ಕೋರ್ಟ್ ಮುಂದೆ ಏನು ಸ ಏನು ಹೇಳುತ್ತೆ ಅಂತಂದರೆ ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊನೆಗೂ ಆ ನ್ಯಾಯಾಧೀಶರ ಮುಂದೆ ಆ ಹೇಳಿಕೆ ಏನು ಹೇಳ್ತಾರೆ ಅಂದರೆ ನ್ಯಾಯಾಧೀಶರ ಮುಂದೆ ಆ ಹೇಳಿಕೆಯನ್ನು ಯಾವ ರೀತಿ ವ್ಯಕ್ತಪಡಿಸ್ತಾರೆ ಅನ್ನೋದು ಇಲ್ಲಿ ಫುಲ್ ಡೀಟೇಲ್ಸು. ಯಾಕೆ ಅಂತಂದರೆ ಮುಂದೆ ಅಕಸ್ಮಾತು ಈ ಎಲ್ಲೂ ದಾಖಲೆ ಸಿಗ್ತಾ ಇಲ್ಲ ಅಂದರೆ ಪ್ರಜ್ವಲ್ ರೇವಣ್ಣ ಅವರ ಬಿಡುಗಡೆ ಮಾಡ್ಬೋದು. ಈಗಾಗಲೇ ಸಾಕ್ಷಿಗಳಂತೂ ಸಿಕ್ಬಿಟ್ಟಿದೆ, ಆದರೆ ಆ ಸಾಕ್ಷಿಗಳು ಒರಿಜಿನಲ್ಲ ಡೂಪ್ಲಿಕೇಟ್ ಅನ್ನೋದು ಕೂಡ ಇಲ್ಲಿ ಗೊತ್ತಾಗುತ್ತೆ. ನೋಡಿ, ಆರೋಪಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಕೋರ್ಟಲ್ಲಿ ಈಗಾಗಲೇ ಹಾಜರು ಮಾಡಿದ್ದಾರೆ ಅವ್ರನ್ನ. ಪರಪ್ಪನಗ್ರಹದಲ್ಲಿ ಕೂಡ ಜೈಲಲ್ಲಿದ್ದಾರೆ, ಇಲ್ಲ ಅಂತಲ್ಲ. ನೆಕ್ಸ್ಟ್ ಉಚಿತ ಒಂದು ಕಾನೂನಿನ ವ್ಯವಸ್ಥೆ ಕೂಡ ಸಿಗ್ತಾ ಇದೆ ಅವ್ರಿಗೆ. ಸಂತ್ರಸ್ತೆ ಹೇಳಿಕೆ ಪ್ರಕಾರ ಅಲ್ಲಿ ಪ್ರಜ್ವಲ್ ರೇವಣ್ಣ ಹೋರಾಟ ನಡೆಸ್ತಾ ಇದ್ದಾರೆ. ಕೊನೆಗೆ ಒಂದು ಅವರಲ್ಲಿ ಕಾನೂನುಬದ್ಧವಾಗಿ ಉಚಿತವಾಗಿ ಏನು ಸಿಗಬೇಕು ಅದೆಲ್ಲ ಸಿಗ್ತಾ ಇದೆ. ಅವರು ಒಂದು ಲಾಯರ್ ಕಡೆಯಿಂದ ವಕೀಲರು ಅಂತ ನಾವು ಲಾಯರ್ ಅಂತ ಏನು ಕರಿತೀವಿ, ಪ್ರಜ್ವಲ್ ರೇವಣ್ಣ ಪರ ಅಲ್ಲಿ ಹಾಜರಾಗಿ ಬಂದಿದ್ದಾರೆ ಎಲ್ಲ ಎಲ್ಲ ನೋಡಿ ವಕೀಲೆ ಜಯಶ್ರೀ ಕೂಡ ಎಲ್ಲ ಅಲ್ಲೇ ಇದ್ದಾರೆ. ಆದರೆ ಅವರ ಒಂದು ಲಾಯರ್ಗಳು ತುಂಬ ತುಂಬ ಹರಸಾಹಸವನ್ನು ಪಡ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ ಅವರ ಹೊರತೆಗೆ ತರೋದಕ್ಕೆ. ಆದರೆ ಮುಂದೆ ಹಾಗಾದರೆ ಕೇಸು ಎಷ್ಟು ಉಲ್ಟಾ ಹೊಡಿಬೋದು, ಮುಂದೆ ಕೇಸ್ ಉಲ್ಟಾ ಹೊಡೆದ್ರೆ ಏನಾಗ್ಬೋದು ಪ್ರಜ್ವಲ್ ರೇವಣ್ಣ ಅವ್ರ ಭವಿಷ್ಯ. ಮತ್ತು ಅವರಮ್ಮ ಕೂಡ ತುಂಬ ಭವಾನಿ ರೇವಣ್ಣ ಅವರು ಒಂದು ಹರಸಾಹಸ ಮತ್ತು ಈಗಾಗಲೇ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಕೂಡ ಭೇಟಿ ನೀಡಿದರು. ಅಂದರೆ ಪ್ರಜ್ವಲ್ ರೇವಣ್ಣ ಅವರು ಒಂದು ಬೇಗ ಬಿಡುಗಡೆ ಆಗಲಿ, ಒಳ್ಳೇದಾಗಲಿ ಅವ್ರಿಗೆ, ಅವರು ತಪ್ಪಿತಸ್ಥ ಅಲ್ಲ ಅಂತ ಕೂಡ ಒಂದೇನೋ ಜನಗಳಿಗೆ ಒಂದು ಒಳ್ಳೇದು ಮಾಡೋಕ್ಕೂ ಒಳ್ಳೇದು ಮಾಡಲಿ ಅಂತಲ್ಲ, ಜನಗಳಿಗೆ ಹಿಂದೆ ಎಲ್ಲ ಒಳ್ಳೇದು ಮಾಡಿದ್ದಾರೆ, ಮುಂದೆನೂ ಮಾಡಬೇಕು. ಯಾಕೆ ಅಂತಂದರೆ ಹಿಂದೆ ಎಲ್ಲ ಮಾಡಿರೋದು ಮಾತ್ರ ಅಲ್ಲ, ಈಗ ಮುಂದೆ ಒಂದೇ ಒಂದು ಸಾಕ್ಷಿ ಸಿಕ್ಕಿರೋದ್ರಿಂದ ಅದು ತಪ್ಪಿತಸ್ಥ ಅಂತ ಆಗ್ಬಿಡಲ್ಲ. ಮುಂದೆ ಏನಾದರೂ ಅಕಸ್ಮಾತು ಒಂದು ಜೈಲೇ ಗತಿ ಅಂತಲ್ಲ, ಕೋರ್ಟಲ್ಲೂ ಕೂಡ ಏನೋ ಇವರು ತಪ್ಪಿತಸ್ಥ ಅಲ್ವೇ ಅಲ್ಲ, ಇವರು ಒಳ್ಳೆಯವರೇ ಅಂತ ಕೂಡ ಒಂದು ಏನಾದರೂ ಸಾಕ್ಷಿ ಸಿಕ್ಕಿ ಹೊರಗಡೆ ಬರ್ತಾರಾ ಅನ್ನೋದು ಕೂಡ ಈಗ ಅವ್ರ ಅಪ್ಪ ಅಮ್ಮ ಮಾತ್ರ ಅಲ್ಲ, ಅವ್ರ ಫ್ಯಾಮಿಲಿಗೆ ಒಂದು ದೊಡ್ಡ ಒಂದು ಸಂಕಟ ಆಗಿದೆ. ಇಲ್ಲ ಆದರೆ ಈಗ ನೋಡಿ, ನೆಕ್ಸ್ಟು ಪ್ರಜ್ವಲ್ ರೇವಣ್ಣ ಅವರ ಭವಿಷ್ಯ ಎಲ್ಲಿ ನಿಂತಿದೆ ಅಂತಂದರೆ, ಅವರು ದೇವ್ ಎಲ್ಲ ದೇವಸ್ಥಾನ ಕೂಡ ಭೇಟಿ ನೀಡ್ತಾ ಇದ್ದಾರೆ. ಅವರ ಅಪ್ಪ ಅಮ್ಮ ರೇವಣ್ಣ ಅವರು, ಭವಾನಿ ರೇವಣ್ಣ ಅವರು ಎಲ್ಲರೂ ಕೂಡ ಎಲ್ಲ ದೇವಸ್ಥಾನಕ್ಕೆ ಭೇಟಿ ನೀಡಿ ಏನೇನೋ ಒಂದು ಸಾಕ್ಷಿಗಳೆಲ್ಲ ಸಿಕ್ಬಿಟ್ಟಿದೆ ಈಗ. ಅದರಿಂದ ನಾವು ಹೊರಬರೋಕ್ಕಾಗ್ತಾ ಇಲ್ಲ, ಜೈಲಿಂದ ನನ್ನ ಮಗನ್ನ ಹೊರತರಕ್ಕಾಗ್ತಾ ಇಲ್ಲ ಅಂತ ದೇವಸ್ಥಾನಕ್ಕೆಲ್ಲ ಅಲಿತಾ ಇದ್ದಾರೆ. ಬಟ್ ಆದರೂ ಕೂಡ ನಿಜವಾಗ್ಲೂ ಹೊರಬರೋಕ್ಕೆ ಆಗುತ್ತಾ? ಕೋರ್ಟ್ಗೆಲ್ಲ ಸಾಕ್ಷಿಗಳು ತುಂಬ ಸಿಕ್ಕಿರೋದ್ರಿಂದ, ಇದೆಲ್ಲ ತುಂಬ ಹೇಳಿಕೆಗಳು ಮತ್ತು ಲಾಯರ್ಗಳು ಕೂಡ ಸಿಗದೇ ಇರೋ ಕಾರಣದಿಂದ ಈ ಕೇಸನ್ನು ಕೋರ್ಟು ತೀರ್ಮಾನ ಮಾಡಲ್ಲ. ಯಾಕೆ ಅಂತಂದರೆ ಕೋರ್ಟ್ ಅಷ್ಟು ಈಸಿಯಾಗಿ ಮಾಡಬೇಕು ಅಂತಂದರೆ ಎಲ್ಲರೂ ಕೂಡ ಈಗ ಒಂದು ಇಂಪ್ಲುಯೆನ್ಸು ಕೂಡ ಇದ್ದರು ಅಷ್ಟೇ. ಎಷ್ಟೇ ನೋಡಿ, ಒಬ್ಬ ಪಾಲಿಟಿಕ್ಸ್ ಪಾರ್ಟಿ ಅಂತ ಇಂಪ್ಲುಯೆನ್ಸ್ ಇದ್ದರೂ ಕೂಡ ಕೋರ್ಟ್ ಯಾವುದೇ ಕಾರಣಕ್ಕೂ ವಜಾ ಮಾಡೋದಿಲ್ಲ ಅದನ್ನ. ಅದೆಲ್ಲ ಕೂಡ ನಿಮಗೂ ಕೂಡ ಗೊತ್ತೇ ಇರೋ ವಿಷಯ. ಯಾಕೆಂತಂದರೆ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ ಒಂದು ದುಡ್ಡು ಚೆಲ್ಲಿದ್ರೆ ಸಾಕು ಅಷ್ಟೋ ಎಷ್ಟೋ. ಹ್ಞೂ ಎಷ್ಟು ದುಡ್ಡು ಚೆಲ್ಲಿದ್ರು ಸಾಕು, ಸಾಕ್ಷಿ ಮುಂದೆ, ಸಾಕ್ಷಿ ಆಧಾರಗಳು ಇರೋದ್ರ ಮುಂದೆ ದುಡ್ಡು ಚೆಲ್ಲಿದ್ರೆ ಏನು ವರ್ಕೌಟ್ ಆಗಲ್ಲ. ಯಾಕೆ ಅಂತಂದರೆ ಇದೆಲ್ಲ ವಿಷಯಗಳೊಂಥರ ಏನೋ ಒಂದು ನಮ್ಮ ವಕೀಲರು ಅಂತ ನಾವೇನು ಕರಿತೀವಿ ಲಾಯರ್ಗೆ, ಅವ್ರಿಗೆ ಈಗಲೂ ಕೂಡ ಒಂದು ಕಪ್ಪು ಚುಕ್ಕಿಯಾಗಿ ಉಳಿದ್ಬಿಡುತ್ತೆ. ಈಗ ಲಂಚ, ಭ್ರಷ್ಟಾಚಾರ, ಲಂಚ ಲಂಚದ ಅವತಾರ ಅಂತ ನಾವೇನು ಕರಿತೀವಿ ಅದನ್ನೆಲ್ಲ ಈಗಲೂ ಕೂಡ ಹಾಗೆ ಕಂಟಿನ್ಯೂ ಮಾಡಿದ್ರೆ ಅವರು ಮುಂದೆ ಒಂದಿನ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಆದರೆ ಇವಾಗ ಸದ್ಯಕ್ಕಂತೂ ಕಂಟಿನ್ಯೂ ಮಾಡ್ತಾ ಇರೋದ್ರಿಂದ ಪ್ರಜ್ವಲ್ ರೇವಣ್ಣ ಅವರ ಕೇಸು ಮುಂದೆ ಎಲ್ಲಿಗೆ ಹೋಗ್ಬೋದು, ಅವ್ರ ಭವಿಷ್ಯ ಏನಾಗ್ಬೋದು ಅನ್ನೋದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಆದರೆ ಮೂವತ್ತನೇ ತಾರೀಕಂತೂ, ಜುಲೈ ಮೂವತ್ತನೇ ತಾರೀಕಂತೂ ವಿಷಯ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಅವರು ಅಮ್ಮ ಭವಾನಿ ರೇವಣ್ಣ ತುಂಬ ಹರಸಾಹಸ ಪಡ್ತಾ ಇದ್ದಾರೆ ಜೈಲಿಂದ ಹೊರ ತರೋದಕ್ಕೆ. ಹಾಗಾದರೆ ಮುಂದೆ ಹೊರ ತಂದ ಮೇಲೆ ಏನು ಮಾಡ್ತಾರೆ, ಮುಂದೆ ಅಕಸ್ಮಾತ್ ನೆಕ್ಸ್ಟ್ ಎಂ ಪಿ ಎಲೆಕ್ಷನ್ ನಿಂತರೆ ಗೆಲ್ತಾರಾ ಸೋಲ್ತಾರಾ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ಅಲ್ಲಿವರೆಗೂ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ.